ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರಗಳು, ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಜನ ಕೋಟ್ಯಾಧಿಪತಿಗಳು ರಾಜಕಾರಣಿಗಳಿದ್ದಾರೆ, ಸಾವಿರಾರು ಕೋಟಿ ಒಡೆಯವರಿದ್ದಾರೆ, ನೂರಾರು ಕೋಟಿ ಒಡೆಯವರಿದ್ದಾರೆ. ಆದರೆ ಒಬ್ಬ ವಿಶೇಷ ವ್ಯಕ್ತಿ, ಅವ್ರ ಬಗ್ಗೆ ಮಾತಾಡಲೇಬೇಕು. ಯಾಕಂದರೆ ನಿಜವಾಗ್ಲೂ ನಾವು ಈ ಥರ ಇರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಯಾರಪ್ಪ ಅಂದರೆ ಅದು ಹೊಸಕೋಟೆ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಎಂ ಟಿ ಬಿ ನಾಗರಾಜ್ ಅವ್ರ ಬಗ್ಗೆ ಮಾತಾಡಲೇಬೇಕು. ಯಾಕಂದರೆ ಇಷ್ಟು ಇಂಥ ಸರಳ ವ್ಯಕ್ತಿ ಈ ಥರ ಇಷ್ಟೊಂದು ಜನಕ್ಕೆ ಸಹಾಯ ಮಾಡ್ತಾರಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಯಾರ್ಯಾರೋ ಏನೇನು ಅನ್ಕೊಂತಿದ್ರು, ಆದರೆ ನಾವು ಅವ್ರನ್ನ ನೇರವಾಗಿ ನೋಡಿದ ಮೇಲೆ ಗೊತ್ತಾಗುತ್ತೆ ಅವ್ರು ಏನು, ಅವ್ರು ಏನತ್ತ, ಏನು ಕೆಲಸ ಮಾಡ್ತಾರಂತ. ಅವರು ಪ್ರತಿದಿನ ಪ್ರತಿದಿನ ಸುಮಾರು ಒಂದು ಮೂವತ್ತು ಆಶ್ರಮಗಳಿಗೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಪ್ರತಿ ತಿಂಗಳು ಮೂವತ್ತರಿಂದ ಇನ್ನೂ ಜಾಸ್ತಿ ಆಶ್ರಮಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಾನು ಒಂದು ಆಶ್ರಮದ ಒಂದು ಎಂಟನೇ ವರ್ಷದ ವಾರ್ಷಿಕೋತ್ಸವ ಇತ್ತು, ಕೃತಜ್ಞತಾ ಸಮಾರಂಭ ಇತ್ತು. ಅಲ್ಲಿಗೆ ನನ್ನನ್ನು ಕೂಡ ಕರೆದಿದ್ರು ಆ ಆಶ್ರಮದವರು. ಯಾವ್ದಪ್ಪ ಅಂದರೆ ಇಲ್ಲಿ ನಾಗದೇವನಹಳ್ಳಿ ಹತ್ರ ಶ್ರೀ ಕಲಾಜ್ಯೋತಿ ಸೇವಾ ಟ್ರಸ್ಟ್ ಅಂತ ಭಾಳ ಅದ್ಭುತವಾದ ಡಾಕ್ಟರ್ ಮುನ್ರಾಜ್ ಅವರು ನಡೆಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮಕ್ಕಳನ್ನ ತುಂಬ ಅದ್ಭುತವಾಗಿ ನೋಡ್ಕೊಂತ ಇದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ಅಲ್ಲಿಗೆ ಒಂದು ಮುಖ್ಯವಾಗಿ ಮುಖ್ಯ ಅತಿಥಿಗಳು ಬಂದಿದ್ರು, ಸುಮಾರು ಜನ ಬಂದಿದ್ರು. ಆಗ ಒಬ್ಬರು ಸ್ವಾಮೀಜಿ ಬಂದಿದ್ರು. ಆಮೇಲೆ ನಮ್ಮ ಡಾಕ್ಟರ್ ಆಂಜನಪ್ಪನವರು ಅದ್ಭುತವಾದ ಡಾಕ್ಟರ್. ನಿಜವಾಗ್ಲೂ ನಾವು ಡೈರೆಕ್ಟಾಗಿ ನೋಡ್ತೀವಿ ಅನ್ಕೊಂಡಿರಲಿಲ್ಲ, ಆದರೆ ಇಂಥ ಒಂದು ಸೌಭಾಗ್ಯ ನಮಗೆ ಸಿಕ್ತು. ಡಾಕ್ಟರ್ ಆಂಜನಪ್ಪನವರು ಬಂದಿದ್ರು, ಮತ್ತು ಎಂ ಟಿ ಬಿ ನಾಗರಾಜ್ ಅವರು ಬಂದಿದ್ರು, ಇನ್ನೂ ಅನೇಕ ಜನ ಗಣ್ಯ ವ್ಯಕ್ತಿಗಳು ಬಂದಿದ್ರು. ನಿಜವಾಗ್ಲೂ ಅವರೆಲ್ಲ ಅವರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ತಿಳ್ಸೋಕೆ ಇಷ್ಟಪಡ್ತೀನಿ. ಇವರಿಗೆಲ್ಲ ಇನ್ನೂ ಹೆಚ್ಚು ಆರೋಗ್ಯ ಕೊಡಲಿ, ಇನ್ನೂ ಹೆಚ್ಚು ಆಯುಷ್ ಕೊಡಲಿ ಅಂತ ಈ ಥರ ಸಹಾಯ ಮಾಡೋರಿಗೆ, ಜನಗಳಿಗೆ ಸಹಾಯ ಮಾಡೋರಿಗೆ, ಬಡವರಿಗೆ ಸಹಾಯ ಮಾಡೋರಿಗೆ ಈ ಥರ ಇನ್ನೂ ಹೆಚ್ಚು ಆಯುಷ್ ಕೊಡ್ಲಪ್ಪ ಅವ್ರಿಗೆ, ಇನ್ನೂ ಭಾಳ ವರ್ಷ ಇರಲಿ ಅವ್ರು ಅಂತಂದೇಳಿ ನಾನು ಆ ಭಗವಂತನಲ್ಲಿ ಬೇಡ್ಕೊತ ಇದೀನಿ. ನೋಡಿ, ಮುಂದೆಗಡೆ ಇದೆ ವಿಡಿಯೋ ನಮ್ಮ ಎಲ್ಲ ನೋಡಿ. ನಿಜವಾಗ್ಲೂ ನಾನು ತುಂಬ ಭಾಳ ಖುಷಿ ಆಯ್ತು ನನಗೆ, ಇಂಥ ನಾಯಕರು ಇದ್ದಾರ. ಸುಮಾರು ಒಂದು ಮೂವತ್ತು ಆಶ್ರಮಗಳಿಗೆ ಈ ಥರ ಯಾರಿಗೆ ಗೊತ್ತಾಗದಂಗೆ, ಪ್ರಚಾರ ಇಲ್ದಂಗೆ ಸಹಾಯ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ವಾಟಾಳ್ ಇವರು B M T B Nagaraj ಅವರು ನೋಡಿ ಸ್ನೇಹಿತರೆ.
ನಾಯಕರು ಆದಂತಹ ಸನ್ಮಾನ್ಯ ಶ್ರೀ ಎಂ ಟಿ ಬಿ ನಾಗರಾಜನ್ ಅವರು ಈಗಾಗಲೇ ಬಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಯ ಭವ್ಯ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಪರಮ ಪೂಜ್ಯ ಸ್ವಾಮೀಜಿಗಳ ಅಕಾಡೆಮಿಯಿಂದ ಒಂದು ವಿಶೇಷ ನೃತ್ಯ ವಿಘ್ನ ವಿನಾಯಕ ಗಣೇಶನನ್ನ ಕರೆದುಕೊಂಡು ಬರ್ತಾ ಇದ್ದಾರೆ. ಅವರಲ್ಲಿ ಡ್ಯಾನ್ಸ್ ಮಾಸ್ಟರ್ ಮಾಸ್ಟರ್ ಅವರ ನೇತೃತ್ವದಲ್ಲಿ ಈಗೇನು ಈ ಒಂದು ನೃತ್ಯ ಪ್ರಾರಂಭ ಆಗುತ್ತೆ. ಈಗ ನಮ್ಮೆಲ್ಲರ ಹಿರಿಯರು ಆದಂತಹ ಹಾಗೂ.
ನಮ್ಮ ಕಾರ್ಯಕ್ರಮಕ್ಕೆ ಒಂದೇ ಸರಿ ಹೇಳಿದ ತಕ್ಷಣ ನಮ್ಮ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಅಂಜನಪ್ಪ ಸರ್ ಕೂಡ ಈಗಾಗಲೇ ಬಂದಿದ್ದಾರೆ. ಹಾಗೂ ಶ್ರೀಯುತ.
ಅಂದರೆ ನಾವು ಕಾಮನ್ ಮ್ಯಾನ್ಗಳು, ಅಂದರೆ ಸಿಂಪಲ್ ಆಗಿರುವಂಥ ವ್ಯಕ್ತಿ ನಾನು. ಆ, ಯಾರೇ ನೋಡಿದ್ರು ನನ್ನ ಒಂಥರ ಸರಳವಾಗಿದ್ದೀನಿ, ನಾನು ಯಾರೋ ಫೌಂಡರು ಅನ್ನಲ್ಲ, ಅಧ್ಯಕ್ಷರು ಅನ್ನಲ್ಲ, ಏನೂ ಇಲ್ಲ, ಸರಳವಾಗಿರ್ತೀವಿ. ಹಾಗಾಗಿ ಯಾರ್ದಾರ ಮನೆಗೆ ಹೋಗಿ ನಾನು ಈ ಥರ ಮಾಡ್ತೀನಿ ಅಂದರೆ ಅವ್ರು ನಂಬೋದೇ ಇಲ್ಲ. ಇನ್ನು ಇವ್ರನ್ನ ಹೆಂಗೆ ಭೇಟಿ ಮಾಡಬೇಕು ಅಂತ ನಿರ್ಧಾರ ಮಾಡಿ ಯಾರೋ ಒಬ್ರು ಮಾಹಿತಿ ನೀಡಿದ್ರು, ಅವ್ರ ಕಡೆಯಿಂದ ಅವರ ಮನೆಗೆ ಹೋದೆ. ಮನೆಗೆ ನಾನು ಒಬ್ಬ ಹೋಗಲಿಲ್ಲ. ನನ್ನ ಆಶ್ರಮದಲ್ಲಿ ಜ್ಯೋತಿ ಅಂತ ಒಂದು ಮಗು ಇದೆ, ಆರು ವರ್ಷದ ಜ್ಯೋತಿ. ಯಾಕೆಂದ್ರೆ ಇದೆಲ್ಲ ಹೇ- ಹೇಳ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತದೆ ಒಂದು ಸಂದರ್ಭ. ಅಂದ್ರೆ ಬೆಡ್ ರಿಡನ್ ಮಕ್ಕಳು ನಮ್ಮಲ್ಲಿ ಒಂದು ನಾಲ್ಕು ಮಕ್ಕಳಿದ್ದಾವೆ. ಬೆಡ್ ರಿಡನ್ ಮಕ್ಕಳೀಗ ಒಂದು ನಾಲ್ಕು ಐದು ಮಕ್ಕಳಿದ್ದಾವೆ. ಮಾನಸಿಕ ಅಸ್ವಸ್ಥ ಮಕ್ಕಳಿದ್ದಾವೆ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಮಕ್ಕಳಿದ್ದಾರೆ, ಬ್ಲೈಂಡ್ಸ್ ಇದ್ದಾರೆ. ಆ, ಈ ಥರ ಮಕ್ಕಳುಗಳನ್ನ ಸರ್ವಸಾಮಾನ್ಯವಾಗಿ ಸಾಕುವಂಥದ್ದು ತುಂಬ ಕಷ್ಟಕರವಾದದ್ದು. ದಾನಿಗಳ ಅಗತ್ಯ ಅನಿವಾರ್ಯ ನಮಗೆ ಇದೆ. ಹಾಗಾಗಿ ಅವ್ರ ಮನೆಗೆ ಜ್ಯೋತಿನ ಕರ್ಕೊಂಡು ಹೋದೆ. ಹೇಳ್ದೆ ಇರೋ ವಿಚಾರನ ಹೇಳ್ದಾಗ ಸಡನ್ನಾಗಿ ಅವ್ರೇನು ಮಾತಾಡಲಿಲ್ಲ. ಹತ್ತು ಸಾವಿರ ರೂಪಾಯಿನ ಕ್ಯಾಶ್ ಸ್ಪಾಟಲ್ಲಿ ಕೊಟ್ಟು ನನ್ನ ಕೈಗೆ, ನಿಮಗೆ ಒಳ್ಳೇದಾಗ್ಲಿ ಹೋಗಪ್ಪ ಅಂದ್ರು. ಮತ್ತೆ ನಾನು ಅವ್ರ ಮನೆಯಿಂದ ನಮ್ಮ ಆಶ್ರಮಕ್ಕೆ ಬರೋಷ್ಟರಲ್ಲಿ ಒಂದು ಲೋಡು ರೇಷನ್ ಐಟಮ್ಸ್ ಬಂದು ನಿಂತಿದ್ದ ಗಾಡಿ. ಅವ್ರ ಮನೆ, ನಾನು ಅವ್ರ ಮನೆಯಿಂದ ನಮ್ಮ ಮನೆಗೆ ಬರೋಷ್ಟರಲ್ಲಿ ಒಂದು ಆಟೋ, ದೊಡ್ಡ ಆಟೋದಲ್ಲಿ ತುಂಬಾ ಹತ್ತು ಮೂಟೆ ಅಕ್ಕಿ, ಎಣ್ಣೆ, ದಿನಸಿ ಸಾಮಗ್ರಿಗಳೆಲ್ಲ ಬಂದವು. ವಿಚಾರವನ್ನು ತಿಳ್ಕೊಂಡ್ರು, ನನ್ನ ಆಶ್ರಮಕ್ಕೆ ಕಳ್ಸ್ಕೊಟ್ರು. ಅವಾಗ ನಾನು ಅನ್ಕೊಂಡೆ, ಆ, ನಮ್ಮ ಗುರುಗಳು ನಮ್ಮ ಆ, ವಿಚಾರನ ತಿಳ್ಕೊಂಡಿದ್ದಾರೆ, ಸಹಾಯ ಮಾಡಿದ್ದಾರೆ ಅಂತ. ರೇಷನ್ ಕಿಟ್ ಆಗಿರ್ಬೋದು, ನನಗನ್ಸ್ತದೆ ಇವ್ರನ್ನ ತಿಂಗಳು ತಿಂಗಳು ನನಗೆ ಕೇಳೋದು ಅಂತ. ಆದ್ರೆ ಗುರುಗಳು ಏನ್ ಮಾಡ್ತಾರೆ ಗೊತ್ತಾ? ಅವರೇ ಫೋನ್ ಮಾಡ್ಬಿಡ್ತಾರೆ, ಹೆಂಗ್ ನಡೀತಾ ಇದೆಯಪ್ಪ ಆಶ್ರಮ ಮುನ್ರಾಜ್ ಅಂತ. ಗುರುಗಳೇ ಹೆಂಗಿದೆ ನಡೀತಾ ಇದೆ. ನನಗೆ ಕೇಳಕ್ ನಾಚಿಕೆ, ಅಕ್ಕಿ ಕೊಡಿ ಗುರುಗಳೇ, ಅದು ಕೊಡಿ, ಇದು ಹೆಂಗ್ ಕೇಳೋಣ ಬಾಯ್ಬಿಟ್ಟಿ ಅಂತ. ಅವ್ರು ಹೇಳ್ತಾರೆ, ನಿಂಗೆ ಅಕ್ಕಿ ಬೇಕಾ, ಏನ್ ಬೇಕು? ಹ್ಞೂ ಗುರುಗಳೇ ಅಂತೀನಿ. ಎಷ್ಟು ಅಂತ ಹೇಳಲ್ಲ. ಪ್ರತಿ ತಿಂಗಳು ನನ್ನ ಆಶ್ರಮಕ್ಕೆ ಮೆಡಿಷನ್ಸು ವಿತ್ ರೇಷನ್ ಐಟಮ್ಸ್ನ ಕಳಿಸ್ತಾ ಬರ್ತಾ ಇದ್ದಾರೆ. ಮತ್ತೆ ಇದಕ್ಕಿಂತ ಹೆಚ್ಚಾಗಿ ನನ್ನ ಆಶ್ರಮನೇ ಅಂತಲ್ಲ, ಸುಮಾರು ಮೂವತ್ತು ಆಶ್ರಮಗಳಿಗೆ, ಅನಾಥಾಶ್ರಮಗಳು, ರುದ್ರಾಶ್ರಮಗಳು ಮತ್ತೆ ಸ್ಪ- ವಿಶೇಷ ಮಕ್ಕಳ ಆಶ್ರಮಗಳಿಗೆ ಧನ ಸಹಾಯ ಮತ್ತೆ ಆ ಒಂದು ಆಶ್ರಮಕ್ಕೆ ಬೇಕಾಗಿರುವಂಥ ದಿನಸಿ ಸಾಮಗ್ರಿಗಳ ಸಹಾಯವನ್ನ ಮಾಡ್ತಾ ಬರ್ತಾ ಇದ್ದಾರೆ ಗುರುಗಳು. ನನಗೆ ತುಂಬಾ ಖುಷಿಯಾಗುತ್ತೆ. ಇದಷ್ಟೇ ಅಲ್ಲದೆ ನಾನೊಂದು ವಿಚಾರನ ಶೇರ್ ಮಾಡಿದೆ. ಗುರುಗಳೇ, ಈ ಥರ ನಮ್ಮ ದೃಷ್ಟಿದೋಷವುಳ್ಳವರು, ಬ್ಲೈಂಡು, ಕಣ್ಣಿಲ್ದಿರುವಂಥವ್ರು ಬಿ ಎ ಮಾಡ್ತಾ ಇದ್ದಾರೆ, ಬಿ ಕಾಮು, ಎಂ ಕಾಮು, ಈ ಎಲ್ಲ ಜರ್ನಲಿಸಮ್ಮು, ಪಿ ಎಚ್ ಡಿ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಾದರೂ ನಿಮ್ಮ ಕಡೆಯಿಂದ ಆಗ್ಬೇಕಲ್ಲ ಗುರುಗಳೇ ಅಂದೆ. ಸರಿ, ಏನು ಮಾಡೋಣ ಹೇಳಪ್ಪ ಅಂದರು. ಗುರುಗಳೇ, ಅವ್ರಿಗೆಲ್ರಿಗೂ ಬ್ಯಾಗ್ ಅವಶ್ಯಕತೆ ಇದೆ, ಒಂದು ವಾಟರ್ can ಅವಶ್ಯಕತೆ ಇದೆ, ಮತ್ತು ಅವ್ರು ಬರ್ಸೋವಂಥ ಸ್ಟಿಕ್ಕುಗಳು ಅವಶ್ಯಕತೆ ಇದೆ, ಮತ್ತೆ ನೀನೇ ಒಂದು ಡೇಟ್ ಫಿಕ್ಸ್ ಮಾಡ್ಬಿಡು, ಕೊಟ್ಬಿಡೋಣ ಅಂತ. ಒಂದು ಮೂರು ದಿನಕ್ಕೆ ಡೇಟ್ ಕೊಟ್ಟೆ. ಅವತ್ತಿಗೆ ಆಲ್ರೆಡಿ ಅವ್ರ ಮನೆ ತಾವೆಲ್ಲ ರೆಡಿ ಇತ್ತು. ಅವತ್ತು ಕನಿಷ್ಠ ಐನೂರು ಜನಕ್ಕೆ ಅವತ್ತು ಒಂದು ಬಿಗ್ ಒಂದು ಕುಟುಂಬಕ್ಕೆ ಧನ ಸಹಾಯವನ್ನ ಮಾಡ್ತಿರುವಂತ ಹೃದಯವಂತ ಶ್ರೇಷ್ಠವಂತ ರಾಜಕಾರಣಿ ಯಾರಾದರೂ ಇದ್ರೆ ಅದು ನಮ್ಮ ಎಂ ಟಿ ಬಿ ನಾಗರಾಜ್ ಅಪ್ಪಾಜಿ ಅವರು. ಹಾಗಾಗಿ ಇವರ ಸೇವೆ ಮತ್ತಷ್ಟು ಹೆಚ್ಚಾಗ್ಲಿ ಅನ್ನೋದೇ ನನ್ನ ಒಂದು ಆಶಯ. ಭಗವಂತನ ನಾವೆಲ್ಲರೂ ಕೂಡ.